ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. So Varun Aradya and Varsha Kaveri. So ಮತ್ತೆ ಯಾಕೋ ಇವರಿಬ್ಬರದ್ದು ವಿಷಯಗಳು ಸೌಂಡ್ ಮಾಡ್ತಿದ್ದಾವೆ. ಸೊ ನಾನು ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಹೇಳಿದ್ದೆ, ಒಂದು ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ ವರ್ಷ ಕಾವೇರಿ ಅವರು Varun Aradya ಅವ್ರ ಮೇಲೆ ಅಂತ ಸುದ್ದಿ ಆಗ್ತಿದೆ ಅಂತ. ಸೊ ಅದೇ ರೀತಿಯಲ್ಲಿ ಸುದ್ದಿವಾಹಿನಿಗಳು ಕೂಡ ಅದೇ ರೀತಿಯಲ್ಲೇ ಒಂದು ಸುದ್ದಿ ಮಾಡಿದ್ವು. ಅಂದರೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಪರ್ಸನಲ್ ಫೋಟೋಸು ಮತ್ತು ವಿಡಿಯೋಸ್ ಇಟ್ಕೊಂಡು ಅಂತ. ಸೊ ಅದಕ್ಕೋಸ್ಕರ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ ವರ್ಷ ಕಾವೇರಿ ಅಂತ ಒಂದು ನ್ಯೂಸ್ ಮಾಡಿದರು. ಬಟ್ ಇವತ್ತು ವರ್ಷ ಕಾವೇರಿ ಆ್ಯಂಡ್ ಯಾರು Varun Aradya ಅವರು ಇಬ್ಬರು ಕೂಡ ಒಂದು ಕಡೆಯಿಂದ ಒಂದು ಸಂದರ್ಶನ ಮಾಡಿದ್ದಾರೆ. ಆ್ಯಂಡ್ Varun Aradya ಅವರು ತಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ಕ್ಲಾರಿಫಿಕೇಷನ್ನ ಕೊಟ್ಟಿದ್ದಾರೆ, ಇಬ್ಬರು ಕಡೆಯಿಂದ ಬಂದಿದೆ. ಸೊ ಅವ್ರು ಹೇಳೋ ಪ್ರಕಾರ ಏನು ಅಂತಂದರೆ, ಸೊ ಇಬ್ಬರು ಪ್ರೊಫೈಲಲ್ಲೂ ಕೂಡ ಜೊತೆಗಿದ್ದಾಗಿದ್ದಂಥ ಮಾಡಿದಂತಹ ವೀಡಿಯೋಸ್ಗಳು, ರೀಲ್ಸ್ಗಳು ಆ್ಯಂಡ್ ಅದೇನೇನು ವೀಡಿಯೋಸ್ ಮಾಡಿದ್ರು, ಸೊ ಅದನ್ನು ಡಿಲೀಟ್ ಮಾಡೋದಕ್ಕೋಸ್ಕರನೇ ಜೊತೆಗೆ ಫ್ಯಾನ್ ಪೇಜಸಲ್ಲಿ ಏನೇನು ವೀಡಿಯೋಸ್ಗಳು ಕಪಲ್ ಆಗಿ ಏನು ಮಾಡಿದ್ರು ಇಬ್ಬರು ಸೇರಿಕೊಂಡು, ಸೊ ಆ ವೀಡಿಯೋಸ್ಗಳನ್ನ ಡಿಲೀಟ್ ಮಾಡೋಕ್ಕೋಸ್ಕರ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಆ್ಯಂಡ್ ಅದಕ್ಕೆ ಸುಮಾರು ಆಪ್ಷನ್ಗಳಿದ್ದಾವೆ. ಡಿಲೀಟ್ ಮಾಡಬೇಕು ಅಂತಂದರೆ ಇವರೇ ಇಂಡಿವಿಜುವಲ್ ಹೋಗಿ ಒಂದು ಸೆಲೆಕ್ಟ್ ಮಾಡಿಕೊಂಡು ಪರ್ಟಿಕ್ಯುಲರ್ ಇಬ್ಬರು ಇದ್ದಂತಹ ವೀಡಿಯೋಸ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಮಾಡ್ಬೋದಾಗಿತ್ತು. ಬಟ್ ಇಲ್ಲೇನಾಗಿದೆ ಪ್ರಾಬ್ಲಮ್ ಅಂದರೆ, ಅವ್ರು ಹೇಳೋ ಪ್ರಕಾರ ಕೆಲವೊಂದು ಫ್ಯಾನ್ ಪೇಜಸಲ್ಲಿರುವಂಥದ್ದು, ಆಮೇಲೆ Varun Aradya ಅವರ ಇದರಲ್ಲಿರುವಂಥದ್ದು ಎಲ್ಲ ಡಿಲೀಟ್ ಮಾಡಬೇಕು ಅಂತಂದರೆ ಟೈಮ್ ಹಿಡಿಯುತ್ತೆ. ಸೊ ಸದ್ಯಕ್ಕೆ ಡಿಲೀಟ್ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರು ಹೇಳ್ತಿದ್ರಂತೆ. ಸೊ ಅದಕ್ಕೆ ಇದು ರಿಪೀಟೆಡ್ ಆಗಿ ವರ್ಷ ಕಾವೇರಿ ಅವರು ಫಾಲೋ ಅಪ್ ಮಾಡಿದ್ದಾರೆ. ಬಟ್ ಆದರೂ ಕೂಡ ಅವರು ಡಿಲೀಟ್ ಮಾಡ್ತಿರ್ಲಿಲ್ವಂತೆ. ಸೊ ಆ ಕಾರಣ ಇಟ್ಕೊಂಡು ಇವರು ಹೋಗಿ ಪೊಲೀಸ್ ಥ್ರೂನೇ ಹೋಗೋಣ, ಲೀಗಲ್ ಆಗಿ ಹೋಗೋಣ ಅಂತ ಪೊಲೀಸ್ ಕಂಪ್ಲೇಂಟಲ್ಲೂ ಪೊಲೀಸ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಥರ ವೀಡಿಯೋಸ್ಗಳಿದ್ದಾವೆ, ಅವ್ರ ಪ್ರೊಫೈಲಲ್ಲಿದ್ದಾವೆ ಆ್ಯಂಡ್ ಫ್ಯಾನ್ ಪೇಜಸ್ ಏನಿದ್ದಾವೆ, ಸೊ ಅದರಲ್ಲೂ ಕೂಡ ಕಪಲ್ ನಾವೇನು ರೀಲ್ಸ್ ಮಾಡಿದ್ದೀವಿ, ಸೊ ಆ ವಿಡಿಯೋಸ್ ಎಲ್ಲ ಇದ್ದಾವೆ. ಸೊ ಅದನ್ನು ನಾವು ಡಿಲೀಟ್ ಮಾಡಬೇಕು ಅಂತ ಇದ್ದೀನಿ. ನಾವು ಫಾಲೋ ಅಪ್ ಮಾಡಿದ್ದೀನಿ, ಬಟ್ ಡಿಲೀಟ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಒಂದು ಕಂಪ್ಲೇಂಟ್ ತೊಗೊಳ್ಳಿ ಸರ್, ಡಿಲೀಟ್ ಮಾಡಿಸಿ ಅಂತ ಒಂದು ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ. ಸೊ ಅಂದರೆ ಪ್ರೈವೇಟ್ ಆಗಿರುವಂಥ ವಿಡಿಯೋಸು ಮತ್ತು ಫೋಟೋಸ್ ಯಾವುದು ಇಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. ಆದರೆ ನಾನು ಕೇಳೋದೇನು ಅಂತಂದರೆ, ಇಷ್ಟು ಚಿಕ್ಕ ಮ್ಯಾಟ್ರನ್ನ ತೊಗೊಂಡೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು I don't know. ಆಮೇಲೆ ಸುದ್ದಿವಾಹಿನಿಗಳು ಕೂಡ ಅಷ್ಟು ಡಮ್ಮಿ ಅಂತ ನನಗೆ ಅನಿಸ್ತಿಲ್ಲ. ಯಾಕಂದರೆ ಅಂಥ ಒಂದು ಚಿಕ್ಕ ಮ್ಯಾಟ್ರು ಓನ್ಲಿ ಈ ಥರ ವೀಡಿಯೋಸ್ಗಳನ್ನ ಇಟ್ಕೊಂಡು ಆ್ಯಂಡ್ ಈ ಥರ ಸುದ್ದಿ ಮಾಡ್ತಾರೆ ಅಂತ ನನಗೂ ಕೂಡ ಅನಿಸ್ತಿಲ್ಲ. ಆ್ಯಂಡ್ ಅದು ಎಟ್ ಪ್ರೆಸೆಂಟ್ ಇವಾಗಲೇ ಏನಕ್ಕೆ? ಓಕೆ, ಇಬ್ಬರು ಕೂಡ ಇನ್ನೋಸೆಂಟ್ ಇರ್ಬೋದು ಅಥವಾ ಇನ್ನೋಸೆಂಟ್ ಅಂತ ನನಗೆ ಅನಿಸ್ತಿಲ್ಲ. ಯಾಕಂದರೆ ಇಷ್ಟು ವರ್ಷ ಸೋಷಿಯಲ್ ಮೀಡಿಯಾದಲ್ಲಿ ಬಂದಾದ್ಮೇಲೆ ಇನ್ನೋಸೆಂಟ್ ಅಂತ ಸಾಧ್ಯನೇ ಇಲ್ಲ ಹೇಳಲಿಕ್ಕೆ. ಬಟ್ ನಾನು ನಿನ್ನೆ ಕೂಡ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ಏನಂದರೆ, ಇಬ್ಬರು ಕೂಡ ಒಳ್ಳೆ ಗ್ರೋತ್ ಮಾಡ್ಕೊಂಡಿದ್ದಾರೆ. ಅಂದರೆ ಸಪ್ರೇಟ್ ಆದಮೇಲೂ ಕೂಡ ಇಬ್ಬರು ಯಾವುದೇ ಒಂದು ಕಾಂಟ್ರವರ್ಷನ್ ಆಗಿರಲಿಲ್ಲ, ಬಟ್ ಚೆನ್ನಾಗೇ ಇದ್ರು. ಆ್ಯಂಡ್ ಈ ಕಡೆಗೆ ವರ್ಷ ಕಾವೇರಿ ಕೂಡ ತುಂಬ ಮೆಚೂರ್ ಆಗಿ ಅವರು ಲೈಫ್ನಲ್ಲಿ ಲೀಡ್ ಮಾಡ್ತಿದ್ದಾರೆ. ಆ್ಯಂಡ್ ವರುಣ್ ಕೂಡ ಅವ್ರದ್ದೇ ಆದಂಥ ಒಂದು ಪ್ರೊಫೆಷನಲ್ ವರ್ಕ್ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಇವಾಗ ಸಡನ್ನಾಗಿ ಈ ಥರದ ಒಂದು ಸಮಯದಲ್ಲಿ ಬಂದಾಗ ಯಾರಿಗಾದರೂ ಅನಿಸುತ್ತೆ ಇವರು ಬಿಗ್ ಬಾಸ್ ಹೋಗೋಕ್ಕೆ ಒಂದು ಗಿಮಿಕು ಅಥವಾ ಡ್ರಾಮಾ ಮಾಡ್ತಿದ್ದಾರೆ ಅಂತ ಅಂದೇ ಅನಿಸುತ್ತೆ. ಆ್ಯಂಡ್ ಸುದ್ದಿ ಮಾಡುವಂಥ ವಿಷಯನೂ ಅಲ್ಲ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ಎದ್ದಿದ ತಕ್ಷಣ ಏನು ಹೇಳೋದ್ರಿಂದ ಹಿಡ್ಕೊಂಡು ರಾತ್ರಿ ಮಲಗೋವರೆಗೂ ಪ್ರತಿಯೊಂದು ವಿಡಿಯೋ ಮಾಡಾಕ್ತಾರೆ. ಅಟ್ಲೀಸ್ಟ್ ಅವ್ರ ಫಾಲೋವರ್ಸ್ಗೆ ಹೇಳ್ಬೋದಿತ್ತಲ್ಲ, ವರ್ಷಕ್ಕೆ ಅವ್ರು ಹೇಳ್ಬೋದಿತ್ತು, ಒಂದು ವ್ಲಾಗ್ ಥರ ಮಾಡಿ ನಾನು ಹಿಂಗೆ ಹೋಗ್ತಾ ಇದ್ದೀನಿ, ಒಂದು ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೀನಿ, ಏನಿಲ್ಲ ಚಿಕ್ಕ ಮ್ಯಾಟ್ರು, ಇಷ್ಟಿಷ್ಟು ಮಾಡ್ತಾ ಇದ್ದೀನಿ, ಇಷ್ಟಿಷ್ಟು ಮಾಡ್ತಾ ಇದ್ದೀನಿ, ಮುಗ್ದೋಗಿರೋದು.
ಅದನ್ನೆಲ್ಲ ಬಿಟ್ಟು ಅದನ್ನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನನಗೆ ಗೊತ್ತಿರಲಿಲ್ಲ ಇದು ಸುದ್ದಿವಾಹಿನಿಗೆ ಹೋಗುತ್ತೆ ಅಂತಂದಾಗ ಅದನ್ನು ಯಾರು ನಂಬೋ ಸ್ಥಿತಿಯಲ್ಲಂತೂ ಖಂಡಿತವಾಗ್ಲಿಲ್ಲ. ಇದರಲ್ಲಿ ನೋಡಿದ್ರೆ ಗೊತ್ತಾಗ್ತಿದೆ. ಇವತ್ತು Varun Aradya ವಿಡಿಯೋ ಮಾಡೋ ಟೈಮಲ್ಲಿ ಒಂದು ಅವರು ಎಮೋಷ್ನಲ್ ಆಗಿ ಅಳೋ ರೀತಿಯಲ್ಲಿ ಮಾಡಿದ್ರು. ಅದನ್ನು ಸುಮಾರು ಜನ ಇನ್ಕ್ಲೂಡಿಂಗ್ ನಾನು ಕೂಡ ಅನ್ಕೊಂತೀನಿ ಅದು ಆ್ಯಕ್ಟಿಂಗ್ ಮಾಡೋಕ್ಕೋಸ್ಕರನೇ ಮಾಡಿದ್ರು ಅಂತ ಅನ್ಸುತ್ತೆ. ಅದು ರಿಯಲ್ ಆಗಿರುವಂಥ ಒಂದು ಅಳುವಂತೂ ಅಲ್ಲ ಅದು. ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ ನಾನು. ನನಗೇನು ಅವ್ರ ಮೇಲೆ ಏನು ದ್ವೇಷ ಇಲ್ಲ, ಬಟ್ ಅವ್ರ ಪರ್ಸನಲ್ ಲೈಫ್ ಲಾಸ್ಟ್ ಈ ಏನಿದೆ ಇಶ್ಯೂ ಸ್ಟಾರ್ಟ್ ಆಯ್ತು ನಿನ್ನೆ, ಇದಕ್ಕಿಂತ ಮುಂಚೆ ರೆಸ್ಪೆಕ್ಟ್ ಇತ್ತು ಅವ್ರಿಬ್ಬರ ಮೇಲೆ ಕೂಡ ನನಗೆ. ಯಾಕಂದರೆ ಒಂದು ಬ್ರೇಕಪ್ ಅವ್ರ ಮೇಲೆ ನಂಗೆ ಆ್ಯಕ್ಚುಲಿ ಮುಂಚೆನೇ ಇಂಟ್ರೆಸ್ಟ್ ಇರಲಿಲ್ಲ. ಬ್ರೇಕಪ್ ಆದಮೇಲೆ ಚೆನ್ನಾಗಿ ಲೀಡ್ ಮಾಡ್ತಿದ್ದಾರೆ, ಇದುವರೆಗೂ ಯಾವುದೇ ತೊಂದರೆ ಇಲ್ಲದಂಗೆ ಅವ್ರವ್ರ ಲೈಫ್ ಅವ್ರಲ್ಲಿ ಲೀಡ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಇದನ್ನೆಲ್ಲ ನೋಡ್ತಾರೆ ಇಬ್ಬರು ಏನೋ ಮಾತಾಡ್ಕೊಂಡು ಈ ಥರ ಸುದ್ದಿ ಮಾಡೋಣ ಅನ್ನೋ ರೀತಿಯಲ್ಲಿ ಮಾಡಿರ್ಬೋದು. ಆ್ಯಂಡ್ ಇವರಿಬ್ಬರಲ್ಲಿ ಇಬ್ಬರು ಅಥವಾ ಇಬ್ಬರಲ್ಲಿ ಒಬ್ಬರು ಖಂಡಿತವಾಗೂ ಬಿಗ್ ಬಾಸ್ ಸೀಸನ್ ಮೇ ಬಿ 11 ಬರ್ಬೋದು ಅಂತ ನನಗನ್ಸುತ್ತೆ. ಮೇನ್ ಕಂಟೆಸ್ಟೆಂಟ್ ಆದರೂ ಬರ್ಬೋದು ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಾದ್ರೂ ಬರ್ಬೋದೇನೋ ಅಂತ ಅನಿಸ್ತಿದೆ ನನಗೆ. ಬಟ್ ಟ್ರೈ ಮಾಡ್ತಿದ್ದಾರೆ ಅವರು, ಅದರಲ್ಲೂ ಎರಡನೇ ಮಾತೇ ಇಲ್ಲ, ಟ್ರೈ ಮಾಡ್ತಿದ್ದಾರೆ ಬಿಗ್ ಬಾಸ್ ಸೀಸನ್ 11ಗೆ ಬರಬೇಕು ಅಂತ. ಸೊ ಇಲ್ಲ ಅಂತಂದರೆ ಸಡನ್ನಾಗಿ ಈ ಥರದ್ದು ಇದೇ ಟೈಮ್ ಲಾಸ್ಟ್ ಟೈಮಲ್ಲೂ ಕೂಡ ಇದೇ ಟೈಮಲ್ಲೇ ಈ ಥರದ್ದೊಂದು ಅಂದರೆ ಇಶ್ಯೂ ಅಥವಾ ಬ್ರೇಕಪ್ ಇದು ಆಗಿತ್ತು. ಸೊ ಇದು ಮಾತ್ರ ಸತ್ಯ. ಬಟ್ ಓಕೆ, ಬಟ್ ಅದು ಸಂದರ್ಭ ಯಾಕಂದರೆ ನಾವು ಲಾಸ್ಟ್ ಈ ಡ್ರೋನ್ ಪ್ರತಾಪ್ದು ಮತ್ತು ಕೆಲವರೆಲ್ಲ ನೋಡ್ತಾ ಇದ್ರೆ, ಸೊ ಇನ್ನೇನು ಬಿಗ್ ಬಾಸ್ ಹತ್ತತ್ರ ಇದೆ ಅಂತಂದಾಗ ಈ ಥರ ಇಂಟರ್ವ್ಯೂಸ್ಗಳು ಆ್ಯಂಡ್ ಈ ಥರದ ಹೇಳಿಕೆಗಳು ಸುಮಾರು ಆಗಿದ್ದಾವೆ, ನಾವು ನೋಡಿದ್ದೀವಿ. ಯಾಕಂತಂದರೆ ಕಲಾ ಮಾಧ್ಯಮ ಕೆಲವು ಚಾನಲ್ಗಳೆಲ್ಲನೂ ಅವ್ರನ್ನ ಇಂಟರ್ವ್ಯೂ ಮಾಡುವಂಥದ್ದು ಈ ಥರದ್ದೆಲ್ಲನೂ ಪೇಡ್ ಇಂಟರ್ವ್ಯೂಸ್ ಇವರೇ ಕಾಸು ಕೊಟ್ಬಿಟ್ಟು ಮಾಡಿಸ್ಕೊಂತಾರೆ. ಸೊ ಆ ಥರದ ಇಂಟರ್ವ್ಯೂಗಳೆಲ್ಲ ಮಾಡಿರೋದು ನೋಡಿದ್ದೀವಿ. May be Bigg Boss season 11ಗೆ ಹೋಗಬೇಕು ಅನ್ನೋ ಒಂದು ಇದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಿರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಓಕೆ, ಓನ್ಲಿ ಈ ಕೆಲವೊಂದು ಪ್ರೊಫೈಲ್ ಇರುವಂಥ ವೀಡಿಯೋಸ್ಗಳನ್ನ ಡಿಲೀಟ್ ಮಾಡಲಿಕ್ಕೋಸ್ಕರ ಇಷ್ಟೊಂದು ಸುದ್ದಿ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ Varsha Kaveri ಕೂಡ ಒಂದು ಸ್ಟೇಟಸ್ ಕೂಡ ಹಾಕೊಂಡಿದ್ರು. ಆ ಸ್ಟೇಟಸ್ ಹಾಕಿದ ಮೇಲೆ ಮುಗ್ದೋಗಿರೋದು. ಬಟ್ ಇಂಟರ್ವ್ಯೂ ಎಲ್ಲ ಕೊಡ್ತಾ ಇದ್ದಾರೆ ಅಂತಂದರೆ ಡೌಟ್ ಆಗ್ತಿದೆ ನನಗೆ, ಬಿಗ್ ಬಾಸ್ಗೋಸ್ಕರ ಟ್ರೈ ಮಾಡ್ತಿದ್ದಾರೆ ಅಂತ. ತಪ್ಪೇನಿಲ್ಲ, ಬಿಗ್ ಬಾಸ್ಗೋಸ್ಕರ ಟ್ರೈ ಮಾಡಲಿ, ಬಟ್ ಈ ಥರದ್ದು ಅನ್ವಾಂಟೆಡ್ ಆಗಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದು ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಅವ್ರ ಲೈಫು, ಅವ್ರ ಸೋಷಿಯಲ್ ಮೀಡಿಯಾ ಏನು ಬೇಕಾದ್ರೂ ಮಾಡ್ಕೊತಾರೆ. ಓಕೆ, ಈಗಿನ ಟೈಮಲ್ಲಿ ಪಾಸಿಟಿವಿಟಿಗಿಂತ ನೆಗೆಟಿವಿಟಿನೇ ಸ್ಪ್ರೆಡ್ ಆಗೋದು. ಸೊ ಅದು ಅವ್ರಿಗೂ ಗೊತ್ತಿದೆ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ವೀಡಿಯೋಗಳು ಮತ್ತು ಯಾರ್ಯಾರು ಇದ್ದಾರೆ ಅವ್ರೆಲ್ರಿಗೂ ಗೊತ್ತಿದೆ, ಪಾಸಿಟಿವ್ಗಿಂತ ನೆಗೆಟಿವ್ನೇ ತುಂಬ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುವಂಥದ್ದು. ಓಕೆ.